ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಂಡಿ ನೋವಿಗೆ ಸಿಎಂಗೆ ಚಿಕಿತ್ಸೆ ನೀಡಲಾಗಿದೆ. ಮಂಡಿ ನೋವಿನ ತಪಾಸಣೆಗೆ ಒಳಗಾದ್ರು ಸಿಎಂ Siddaramaiah. ಎರಡು ದಿನ ವಿಶ್ರಾಂತಿ ಪಡೆಯುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಂಡಿ ನೋವಿಗೆ ಮುಖ್ಯಮಂತ್ರಿಗಳು ಚಿಕಿತ್ಸೆ ಪಡೆದ್ರು. ಮಂಡಿ ನೋವಿನ ತಪಾಸಣೆಗೆ ಒಳಗಾದ್ರು ಸಿಎಂ Siddaramaiah. ಎರಡು ದಿನ ವಿಶ್ರಾಂತಿ ಪಡೆಯುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ಸಿಎಂ ಕಾಲಿಗೆ ನೀ ಪ್ಯಾಡ್ ಹಾಕಿದ್ದಾರೆ ವೈದ್ಯರು. ಚಿಕಿತ್ಸೆ ಪಡೆದು ಆಸ್ಪತ್ರೆಯಿಂದ ತೆರಳಿದ್ದಾರೆ ಸಿಎಂ. ಮಣಿಪಾಲ್ ಆಸ್ಪತ್ರೆಯಿಂದ ಕಾವೇರಿ ನಿವಾಸಕ್ಕೆ ವಾಪಸ್ಸಾಗಿದ್ದಾರೆ. ಕಾರ್ ಹತ್ತೋದಕ್ಕೆ ಆಪ್ತರಕ್ಷಕರು, ವೈದ್ಯರ ಸಹಾಯ ಪಡೆದ್ರು ಸಿಎಂ. ಎರಡು ದಿನ ವಿಶ್ರಾಂತಿ ಪಡೀರಿ ಅಂತ ವೈದ್ಯರು ಸೂಚನೆ ಕೊಟ್ಟಿದ್ದಾರೆ. ಡಾಕ್ಟರ್ ಸತ್ಯನಾರಾಯಣ ಅವರಿಂದ ಚಿಕಿತ್ಸೆ ಪಡೆದಿದ್ದಾರೆ ಸಿಎಂ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಂಡಿ ನೋವಿಗೆ ಸಿಎಂ ಟ್ರೀಟ್ಮೆಂಟ್ ಅನ್ನ ತಗೊಂಡ್ರು. ಸಿಎಂ ಕಾಲಿಗೆ ನೀ ಪ್ಯಾಡ್ ಅನ್ನ ಹಾಕಿದ್ದಾರೆ ವೈದ್ಯರು. ಎರಡು ದಿನ ಸರಿಯಾಗಿ ರೆಸ್ಟ್ ಮಾಡಿ ಅಂತ ವೈದ್ಯರು ಹೇಳಿದ್ದಾರೆ. ಮಣಿಪಾಲ್ ಆಸ್ಪತ್ರೆಯಿಂದ ಕಾವೇರಿ ನಿವಾಸಕ್ಕೆ ವಾಪಸ್ಸಾಗಿದ್ದಾರೆ ಸಿಎಂ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ, ಸಂಪರ್ಕದಲ್ಲಿದ್ದಾರೆ. ಮಮತಾ, ಕಾಲಿಗೆ ಚಕ್ರ ಕಟ್ಕೊಂಡವರಂತೆ ಸಿಎಂ Siddaramaiah ನವರು ಓಡಾಡ್ತಾನೆ ಇದ್ರು. ಆದ್ರೆ ಈಗ ಎರಡು ದಿನ ವಿಶ್ರಾಂತಿ ಹೇಳಿದ್ದಾರೆ. ಮಂಡಿ ನೋವಿನ ಸಮಸ್ಯೆ ಟ್ರೀಟ್ಮೆಂಟ್ ತಗೊಂಡ್ರು. ಸೊ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ?
ಆ, ಶ್ವೇತಾ, ಹೌದು, ಸಿಎಂ Siddaramaiah ಅವರು ಮಂಡಿ ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಅಂದ್ರೆ ಸುಮಾರು ಆರು ತಿಂಗಳ ಹಿಂದೆ ಅವರಿಗೆ ಲೆಗಮೆಂಟ್ ಶಸ್ತ್ರಚಿಕಿತ್ಸೆ ಕೂಡ ಆಗಿತ್ತು. ಎಡಗಾಲಿನ ಎಡಗಾಲು ಮಂಡಿ ನೋವಿನಿಂದ ಅಂದ್ರೆ ತುಂಬಾ ಅದು ನೋವು ಕಾಣಿಸ್ಕೊಂಡಿತ್ತು. ತುಂಬಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತದ್ದು, ಜೊತೆಗೆ ಮೇಲೆ ಅಂದ್ರೆ ಕೆಲವೊಂದು ಸ್ಟೆಪ್ಗಳನ್ನ ಹತ್ತುವಂಥದ್ದು, ಇಳಿಯುವಂತಹ ಸಂದರ್ಭದಲ್ಲಿ ಅದು ಎಡಗಾಲಿನ ಮೇಲೆ ತುಂಬಾ ಭಾರ ಕೂಡ ಬಿದ್ದಿತ್ತು. ಹಾಗಾಗಿ ಪ್ರೆಷರ್ ಬಿದ್ದಿರೋದ್ರ ಹಿನ್ನೆಲೆಯಲ್ಲಿ ಆ ಏನು ಈಗ ಮಂಡಿ ನೋವು ತುಂಬಾ ಜಾಸ್ತಿ ಆಗಿತ್ತು. ಹಾಗಾಗಿ ಇವತ್ತು ಬೆಳಗ್ಗೆ ಮಣಿಪಾಲ ಆಸ್ಪತ್ರೆಗೆ ಆ ಅಂದ್ರೆ ಮಂಡಿ ನೋವಿನ ಹಿನ್ನೆಲೆ ಅದನ್ನ ತೋರಿಸ್ಕೊಳ್ಳೋದಕ್ಕೆ ಅಂತೇಳಿ ಆಸ್ಪತ್ರೆಗೂ ಕೂಡ ಭೇಟಿ ನೀಡಿದ್ರು. ಆ ಈ ವೇಳೆ ಪಲ್ಮನಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ಸತ್ಯನಾರಾಯಣ ಅವರು ಅವರಿಗೆ ಅಂದ್ರೆ ಸಿಎಂ ಅವರಿಗೆ ಕಾಲು ನೋವು ಹೇಗಿದೆ ಅನ್ನೋದನ್ನು ಕೂಡ ಈಗಾಗಲೇ ಚೆಕಪ್ ಕೂಡ ಮಾಡಿದ್ದಾರೆ. ಜೊತೆಗೆ ಎಕ್ಸ್ರೇ ಕೂಡ ಮಾಡಿದ್ದಾರೆ. ಎಕ್ಸ್ರೇ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಕಂಡು ಬಂದಿಲ್ಲ. ಅಂದ್ರೆ ಒಳಗಡೆ ಊತ ಆಗಿರುವಂತದ್ದು ಯಾವುದೂ ಕೂಡ ಆ, ಇಲ್ಲ. ಯಾಕಂತಂದ್ರೆ ಇದು ಪ್ರೆಷರ್ ಬಿದ್ದಿರುವಂತ ಹಿನ್ನೆಲೆಯಲ್ಲಿ ಊತ ಕಾಣಿಸ್ಕೊಳ್ಳುವಂಥದ್ದು ಯಾವುದು ಕೂಡ ಇರೋದಿಲ್ಲ ಅನ್ನುವಂಥದ್ದನ್ನು ವೈದ್ಯರೇ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನೋವಿದೆ, ಆ, ಇದು ತುಂಬಾ ನಡೆದಾಡಿದ್ರೆ ಮತ್ತೆ ಜಾಸ್ತಿ ಆಗತ್ತೆ ನೋವು. ಹಾಗಾಗಿ ಅವರು ರೆಸ್ಟ್ ಮಾಡಬೇಕು ಅನ್ನುವಂಥದ್ದನ್ನು ಈಗಾಗಲೇ ವೈದ್ಯರು ಕೂಡ ಸಿಎಂ ಅವರಿಗೆ ಸಲಹೆಯನ್ನ ನೀಡಿರುವಂತದ್ದು. ಸದ್ಯಕ್ಕೆ ಅವರಿಗೆ ಆ, ಏನು ನೀ ಪ್ಯಾಡ್ ಅನ್ನು ಕೂಡ ಹಾಕಲಾಗಿದೆ. ಅಂದ್ರೆ ಅದು ತುಂಬಾ ಮೂವ್ಮೆಂಟ್ ಆಗದೆ ಇರೋ ರೀತಿನಲ್ಲಿ ನೀ ಪ್ಯಾಡ್ ಅನ್ನ ಹಾಕಲಾಗಿದೆ.
ಎಲ್ಲೂ ಕೂಡ ಜರ್ನಿ ಮಾಡಬಾರ್ದು, ಅಂದ್ರೆ ನಾಲ್ಕೈದು ದಿನ ಜರ್ನಿ ಮಾಡಬಾರ್ದು ಅನ್ನುವಂತಹ ಸಲಹೆಯನ್ನು ಕೂಡ ಕೊಡಲಾಗಿದೆ. ಆ ಎರಡರಿಂದ ಮೂರು ದಿನ ಫುಲ್ ರೆಸ್ಟ್ ಮಾಡಬೇಕು ಅನ್ನುವಂಥದ್ದನ್ನ ಈಗಾಗಲೇ ಸಿಎಂ Siddaramaiah ಅವರಿಗೆ ವೈದ್ಯರು ಸಲಹೆಯನ್ನ ನೀಡಿರುವಂತದ್ದು. ಹಾಗಾಗಿ ಅವರಿಗೆ ಏನೇನು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನ ಈಗಾಗಲೇ ವೈದ್ಯರು ಕೂಡ ಹೇಳಿದ್ದಾರೆ, ಮಾತ್ರೆ ಕೂಡ ನೀಡಿರುವಂತದ್ದು. ಸದ್ಯಕ್ಕೆ ಏನು ಚೆಕಪ್ ಅನ್ನ ಮಾಡಿಸ್ಕೊಂಡು ಸಿಎಂ Siddaramaiah ಅವರು ಕಾವೇರಿ ನಿವಾಸಕ್ಕೆ ವಾಪಸ್ ಆಗಿದ್ದಾರೆ. Shweta.
Yes, thank you Mamata ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.